ಇವಾಗ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ crime bureau head SK Manjunath desk ಇಂದ ಲೈವ್ ಜಾಯಿನ್ ಆಗ್ತಾ ಇದ್ದಾರೆ. ಮಂಜುನಾಥ್, ನಿಜಕ್ಕೂ ದೆಹಲಿಯಲ್ಲಿ ನಡೆದಿರುವಂತಹ ಈ ಬ್ಲಾಸ್ಟ್ ಭಯ ಬೀಳಿಸ್ತಾ ಇದೆ. ಅದರ ಜೊತೆಗೆ ಈಗ ಅಲ್ಲಿ ಪರಿಸ್ಥಿತಿ ಹೇಗಿದೆ, ಇನ್ನ ನಮ್ಮ ರಾಜ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಡೀಟೇಲ್ಸ್ ಗೊತ್ತಾಗ್ತಾ ಇದೆ?
ಪ್ರಭು, ದೆಹಲಿಯಲ್ಲಿ ಏನು ದೆಹಲಿಯ ಕೆಂಪುಕೋಟೆ ಮುಂದೆ ಸಂಜೆ 6:55ಕ್ಕೆ ಸಂಭವಿಸಿದಂಥ ಭಾರೀ ಪ್ರಮಾಣದ ಸ್ಫೋಟದಲ್ಲಿ ಇಲ್ಲಿವರೆಗೆ ಸಾವಿನ ಸಂಖ್ಯೆ 10ಕ್ಕೆ ಏರಿದೆ ಅಂತಕ್ಕಂಥ ಮಾಹಿತಿ, ಜೊತೆಗೆ 25ಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡು ಅದರಲ್ಲಿ 7 ಜನರ ಸ್ಥಿತಿ ಚಿಂತಾಜನಕವಾಗಿದೆ ಅಂತಕ್ಕಂಥ ಮಾಹಿತಿ ಸಿಕ್ಕಿದೆ. ಅವರನ್ನ ಸಮೀಪದ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಅದನ್ನು ಹೊರತುಪಡಿಸಿದ್ರೆ ಈಗಾಗಲೇ ಸ್ಥಳಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥ NIA ಅಧಿಕಾರಿಗಳಿರ್ಬೋದು, NSG ಅಧಿಕಾರಿಗಳು, ಜೊತೆಗೆ FSL ಅಧಿಕಾರಿಗಳು ಸ್ಫೋಟಗೊಂಡಿರ್ತಕ್ಕಂಥ ವಸ್ತು ಘಟನಾ ಸ್ಥಳ ಏನಿದೆ ಅಲ್ಲಿ ಅವಶೇಷಗಳನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾವ ವಸ್ತು ಅಲ್ಲಿ ಸ್ಫೋಟಗೊಂಡಿದೆ ಅಂತಕ್ಕಂಥದ್ದು. ಯಾಕಂತಂದ್ರೆ ಇಲ್ಲಿ ಬಾಂಬ್ ಸ್ಫೋಟ ಆದಂತಹ ಸಂದರ್ಭದಲ್ಲಿ ಅದಕ್ಕೆ ಬಾಂಬ್ ತಯಾರಿಕೆ ಮಾಡೋದಕ್ಕೆ ಬಳಸಿದಂತಹ ಕೆಲವೊಂದು ಅವಶೇಷಗಳು ಪತ್ತೆ ಆಗ್ತವೆ. ಅದು ಡಿಟೋನೇಟರ್ ಇರ್ಬೋದು, ಜೊತೆಗೆ ಸ್ವಿಚ್ ಇರ್ಬೋದು, ಟ್ರಿಗರ್ ಇರ್ಬೋದು, ಜೊತೆಗೆ ಏನು ಆಣಿಗಳಿರ್ಬೋದು, ಸ್ಕ್ರೂ ಡ್ರೈವರು, ಈ ತರ ವಸ್ತುಗಳು ಸಹ ಅಲ್ಲಿ ಪತ್ತೆ ಆಗುತ್ತೆ. ಅವನ್ನ ಬಾಂಬ್ ತಯಾರು ಮಾಡುವಾಗ ಸ್ಫೋಟದ ತೀವ್ರತೆ ಹೆಚ್ಚಾಗಲಿ ಅನ್ನೋ ಕಾರಣಕ್ಕಾಗಿ ಬಳಸಿರ್ತಾರೆ. ಅಂತಹ ಅವಶೇಷಗಳು ಅಲ್ಲಿ ಏನಾದರೂ ಪತ್ತೆ ಹಾಕುತ್ತಾ ಅನ್ನೋದ್ರ ಬಗ್ಗೆ ಸ್ಥಳದಲ್ಲಿ ಬೀಡು ಬಿಟ್ಟಿರ್ತಕ್ಕಂಥ ಒಂದು ಪರಿಶೀಲನೆ ನಡೆಸ್ತಕ್ಕಂಥ FSL ಅಧಿಕಾರಿಗಳು ಸರ್ಚ್ ಅನ್ನ ಮಾಡ್ತಾ ಇದ್ದಾರೆ. ಇನ್ನುಳಿದಂತೆ ಏನು ಇಡೀ ದೆಹಲಿ ನಗರದಾದ್ಯಂತ ಒಂದು ನಾಕಾಬಂದಿಯನ್ನು ಹಾಕಿರ್ತಕ್ಕಂಥ ದೆಹಲಿ ಪೊಲೀಸರು ದೆಹಲಿಯಿಂದ ಹೊರಗಡೆ ಹೋಗ್ತಕ್ಕಂಥ ವಾಹನಗಳ ಪರಿಶೀಲನೆಯನ್ನು ಸಹ ಮಾಡ್ತಾ ಇದ್ದಾರೆ. ಅದರಲ್ಲಿ ಅನುಮಾನಾಸ್ಪದವಾಗಿ ಯಾರಾದರೂ ಕಂಡು ಬಂದ್ರೆ ಅವರನ್ನ ವಶಕ್ಕೆ ಪಡೆದು ತನಿಖೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಈಗ ಸಿಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ ಒಬ್ಬ ವ್ಯಕ್ತಿಯನ್ನ, ಶಂಕಿತನನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಲಾಗ್ತದೆ ಅಂತಕ್ಕಂಥ ಒಂದು ಮಾಹಿತಿ ಸಿಕ್ಕಿದೆ. ಮತ್ತೊಂದೆಡೆ ಈಗಾಗಲೇ ಏನು ಆ ಭಾಗದಲ್ಲಿ ಅಂದ್ರೆ ಘಟನಾ ಸ್ಥಳದಲ್ಲಿ ಸಿಕ್ಕಿರ್ತಕ್ಕಂಥ ವಸ್ತುಗಳು ಜೊತೆಗೆ ಕಾರುಗಳನ್ನ ಪರಿಶೀಲನೆ, ಅಲ್ಲಿ ಒಂದು ಕಾರು ಸ್ಫೋಟ ಆದ್ರೆ ಅಲ್ಲಿ 8ಕ್ಕೂ ಹೆಚ್ಚು ಕಾರುಗಳು ಹಾನಿಯಾಗಿದ್ದಾವೆ ಅಂತಕ್ಕಂಥದ್ದು. ಈಗ ಲೇಟೆಸ್ಟ್ ಅಪ್ಡೇಟು i20 car ಸ್ಫೋಟಗೊಂಡಿದೆ ಅಂತಕ್ಕಂಥ ಒಂದು ಮಾಹಿತಿ ಸಿಗ್ತಾ ಇದೆ. ಆ ಆಯಾಮದಲ್ಲಿ ಅಂದ್ರೆ ಎರಡು ಆಯಾಮದಲ್ಲಿ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಒಂದು ಇಲ್ಲಿ ಬಾಂಬೆ ಒಂದು ಸ್ಫೋಟಕ ಆಗಿರ್ತಕ್ಕಂಥ ವಸ್ತು ಯಾವುದು ಅನ್ನೋದ್ರ ಬಗ್ಗೆ ಪತ್ತೆ ಕಾರ್ಯ ನಡೆಸ್ತಾ ಇದ್ದಾರೆ. ಜೊತೆಗೆ ಯಾವ ಕಾರಲ್ಲಿ ಈ ಸ್ಫೋಟ ಮೊದಲಿಗೆ ಸಂಭವಿಸಿತು ಅನ್ನೋದ್ರ ಬಗ್ಗೆ ಒಂದು ಪರಿಶೀಲನೆಯನ್ನು ಸಹ ಮಾಡಲಾಗ್ತಾ ಇದೆ. ಇನ್ನುಳಿದಂತೆ ಏನು ದೇಶಾದ್ಯಂತ ಈ ಒಂದು ದೆಹಲಿ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಅಯೋಧ್ಯೆಯಲ್ಲಿ ಕಟ್ಟೆಚ್ಚರವನ್ನ ನೀಡಲಾಗಿದೆ. ಇನ್ನುಳಿದಂತೆ ರಾಜ್ಯದಲ್ಲಿ ಹೇಳೋದಾದ್ರೆ ಈಗಾಗಲೇ ರಾಜ್ಯಾದ್ಯಂತ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಿರ್ತಕ್ಕಂಥ DG Salim ಅವರು ಜೊತೆಗೆ ಹೋಮ್ ಮಿನಿಸ್ಟರ್ ಅವ್ರ ಜೊತೆಗೆ ಸಹ ಮಾತುಕತೆಯನ್ನ ನಡೆಸಿದ್ದಾರೆ. ರಾಜ್ಯದಲ್ಲಿ ಯಾವ ಯಾವ ಜಿಲ್ಲೆಯಲ್ಲಿ ಸೂಕ್ಷ್ಮ ಮತ್ತೆ ಅತಿ ಸೂಕ್ಷ್ಮ ಪ್ರದೇಶಗಳಿದಾವೆ ಅಂತಹ ಕಡೆ SPಗಳು ಅಲರ್ಟ್ ಆಗಿರಬೇಕು. ರಾತ್ರಿ ವೇಳೆ ಗಸ್ತು ಹೊಡಿತಕ್ಕಂಥ DYSPಗಳಿರ್ಬೋದು, ಇನ್ಸ್ಪೆಕ್ಟರ್ಗಳಿರ್ಬೋದು ಅಥವಾ ಸಬ್ ಇನ್ಸ್ಪೆಕ್ಟರ್ಗಳಿರ್ಬೋದು, ಯಾರಾದರೂ ಅನುಮಾನಾಸ್ಪದವಾಗಿ ಕಂಡು ಬಂದಂತ ವ್ಯಕ್ತಿಗಳನ್ನ ಕೂಡಲೇ ವಶಕ್ಕೆ ಪಡೆದುಕೊಳ್ಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನ ಸಹ ಕೊಟ್ಟಿದ್ದಾರೆ. ಇನ್ನು ಬೆಂಗಳೂರು ನಗರದಾದ್ಯಂತ ಅದೇ ರೀತಿಯಾದ ಸೂಚನೆಯನ್ನ ನಗರ ಪೊಲೀಸ್ ಆಯುಕ್ತರಂತ ಸೀಮಂತ್ ಕುಮಾರ್ ಅವರು ಕೊಟ್ಟಿರ್ತಕ್ಕಂಥದ್ದು. ರಾಜ್ಯದ ಅಂದ್ರೆ ಬೆಂಗಳೂರು ಸಿಟಿಲಿ ಇರ್ತಕ್ಕಂಥ ಲಾಡ್ಜ್ಗಳೇನಿದಾವೆ ಅಲ್ಲಿ ಹೊರ ರಾಜ್ಯಗಳಿಂದ ಬಂದಿರತಕ್ಕಂಥ ಯಾರಾದರೂ ಹೊಸದಾಗಿ ಬಂದು ತಂಗಿದ್ರೆ ಅವರ ಬಗ್ಗೆ ಮಾಹಿತಿನ ಕಲೆ ಹಾಕಬೇಕು. ಅವ್ರು ಯಾವ ಕಾರಣಕ್ಕಾಗಿ ಬೆಂಗಳೂರಿಗೆ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಸಹ ಒಂದು ಮಾಹಿತಿ ಕಲೆ ಹಾಕಿ ಹದ್ದಿನ ಕಣ್ಣನ್ನು ಇಡಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಏರ್ಪೋರ್ಟ್ ಇರ್ಬೋದು, ಏರ್ಪೋರ್ಟು ಬೆಂಗಳೂರಿನ ನಗರದಾದ್ಯಂತ ಇರ್ತಕ್ಕಂಥ ಮೆಟ್ರೋ ನಿಲ್ದಾಣಗಳು ಅಥವಾ ಕೆಂಪೇಗೌಡ ಮೆಜೆಸ್ಟಿಕ್ ಅಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣ ಏನಿದೆ ಅಲ್ಲೆಲ್ಲವೂ ಸಹ ಹೆಚ್ಚಿನ ಅಲರ್ಟ್ ಅನ್ನಾಗಿರಿ ಅಂತಕ್ಕಂಥ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ ಪ್ರಭು.
ಮತ್ತೊಂದು ವಿಚಾರ ಮಂಜುನಾಥ್, ಈಗ ಯಾಕೆಂತಂದ್ರೆ ಆರಂಭದಲ್ಲಿ CNG blast ಆಗಿರ್ಬೋದು ಅಥವಾ AC blast ಆಗಿರ್ಬೋದು ಅಂತ ಅನ್ಕೊಂಡಿದ್ವಿ. ಬಟ್ ಆ ಸ್ಫೋಟದ ತೀವ್ರತೆ ನೋಡ್ತಾ ಇದ್ರೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಅದು ಬಾಂಬ್ ಸ್ಫೋಟನೇ ಇರಬಹುದು ಅಂತ.
ಪ್ರಭು, ಇಲ್ಲಿ ಸ್ಪಷ್ಟವಾಗಿ ಏನು ಸ್ಥಳದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಪರಿಶೀಲನೆ ಮಾಡೋವರೆಗೂ ಏನು ಸ್ಫೋಟಗೊಂಡಿದೆ ಅನ್ನೋದನ್ನ ಊಹಾಪೋಹ ಮಾಡಿ ಅದನ್ನ ಹೇಳೋದಕ್ಕೆ ಆಗೋದಿಲ್ಲ. ಅಲ್ಲಿ ಕೆಲವೊಂದು ಅವಶೇಷಗಳು ಪತ್ತೆ ಆಗುತ್ತೆ. ಯಾಕೆಂತಂದ್ರೆ ಬಾಂಬ್ ಸ್ಫೋಟ ಆದಾಗ ನಾನು ಆಗ್ಲೇ ಹೇಳಿದಾಗೆ ಮೊಳೆಗಳಿರ್ಬೋದು, ನೆಟ್ಟು ಬೋಲ್ಟ್ ಇರ್ಬೋದು, ಜೊತೆಗೆ ಬಂಕ್ ಮಣ್ಣು ಅಂತ ಏನೋ ಒಂದು ಕೆರೆಯಲ್ಲಿ ಸಿಗ್ತಕ್ಕಂಥ ಮಣ್ಣು ಏನಿರುತ್ತೆ ಆ ಮಣ್ಣಿರ್ಬೋದು, ಡಿಟೋನೇಟರು ಅಥವಾ ರಿಮೋಟ್ ಕಂಟ್ರೋಲನ್ನು ಬಳಕೆ ಮಾಡಿ ಅಂದ್ರೆ ರಿಮೋಟ್ ಮೂಲಕ ಏನಾದ್ರು ಆ ಬಾಂಬನ್ನು ಸ್ಫೋಟಗೊಳಿಸಿದಾಗ ಅಲ್ಲಿರ್ತಕ್ಕಂಥ ಟ್ರಿಗರ್ ಇರ್ಬೋದು, ಇವೆಲ್ಲವೂ ಸಹ ಅಲ್ಲಿ ಸ್ಪಾಟಲ್ಲಿ ಗೊತ್ತಾಗುತ್ತೆ. ಜೊತೆಗೆ ಏನು ಈ ಒಂದು ಸ್ಫೋಟಗೊಂಡಾಗ ತೀವ್ರತೆ ಇರುತ್ತೆ, ಅಲ್ಲಿ ಸಿಡಿದಂಥ ವಸ್ತು ಬಾಂಬ್ ಸಿಡಿದಾಗ ಅದರ ಬಳಕೆಗೆ ತಯಾರು ಮಾಡಿರ್ತಕ್ಕಂಥ, ಅದರ ತಯಾರಿಕೆಗೆ ಬಳಕೆ ಮಾಡಿರ್ತಕ್ಕಂಥ ವಸ್ತುಗಳೇನಿದಾವೆ ಅವು ಅಕ್ಕಪಕ್ಕದಲ್ಲಿರ್ತಕ್ಕಂಥ ಅಂಗಡಿಗಳಿಗೆ ಹೊಡೆದಿರ್ಬೋದು, ಕಟ್ಟಡಗಳಿಗೆ ಹೊಡೆದಿರ್ಬೋದು. ಅವೆಲ್ಲವನ್ನ ಈಗ ಸ್ಥಳಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥ FSL ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಏನು ಸ್ಫೋಟಗೊಂಡಿರ್ತಕ್ಕಂಥ ವಸ್ತು ನಿಖರವಾಗಿ ಬಾಂಬೆ ಅನ್ನೋದು ಇಲ್ಲಿವರೆಗೂ ಕನ್ಫರ್ಮ್ ಆಗಿಲ್ಲ. ಹೀಗಾಗಿ ಸ್ಥಳದಲ್ಲಿ ಬೀಡು ಬಿಟ್ಟಿರ್ತಕ್ಕಂಥ FSL ಅಧಿಕಾರಿಗಳು, NIA ಅಧಿಕಾರಿಗಳು ಅದರ ಪರಿಶೀಲನೆಯನ್ನು ತೊಡಗ್ತಾ ಇದ್ದಾರೆ. ಇಲ್ಲಿ ನೀವು ಹೇಳಿದಾಗೆ ಎರಡು ಆಯಾಮದಲ್ಲಿ CNG blast ಆಗಿದ್ರೆ ಅದರ ತೀವ್ರತೆ ಎಷ್ಟಿರುತ್ತೆ ಅನ್ನೋದ್ರ ಬಗ್ಗೆ ಸಹ ಒಂದು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಈಗ ಸ್ಫೋಟಗೊಂಡಿರ್ತಕ್ಕಂಥ ಕಾರಿನಲ್ಲಿ ಅದು ಏನು ಯಾವ ಇಂಧನದಿಂದ ಹೋಗ್ತಾ ಇತ್ತು ಅನ್ನೋದ್ರ ಬಗ್ಗೆ ಸಹ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಕಾರು ಸ್ಫೋಟಗೊಂಡು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರ್ತಕ್ಕಂಥ ಅವಶೇಷಗಳೇನಿದಾವೆ, ಅದರ ಡೋರ್ ಇರ್ಬೋದು ಅಥವಾ ಬೇರೆ ಬೇರೆ ಅವಶೇಷಗಳೇನಿದಾವೆ, ಇವೆಲ್ಲವನ್ನ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಪರಿಶೀಲನೆಯ ನಂತರ, ಯಾಕಂದ್ರೆ ಇಲ್ಲಿ ಹೆಚ್ಚಿನ ಕಾಲ ಅವರಿಗೆ ತೆಗೆದುಕೊಳ್ಳೋದಿಲ್ಲ, ಕೆಲವೊಂದು ಟೆಕ್ನಿಕ್ಸ್ ಇದಾವೆ, ಅಲ್ಲಿ ಕೆಮಿಕಲ್ ಇರ್ಬೋದು ಅಥವಾ ನಾನು ಆಗ್ಲೇ ಹೇಳಿದಾಗೆ ಬಾಂಬ್ ತಯಾರಿಕೆಗೆ ಬಳಸ್ತಕ್ಕಂಥ ಕೆಲವೊಂದು ವಸ್ತುಗಳು, ಡಿಟೋನೇಟರು, ಮೊಳೆ ಅಥವಾ ನೆಟ್ಟು ಬೋಲ್ಟು, ಇವೆಲ್ಲವನ್ನ ಇಟ್ಕೊಂಡು ಇದು ಬಾಂಬು ಅಥವಾ ಬೇರೆ ವಸ್ತು ಅನ್ನೋದು ಕನ್ಫರ್ಮ್ ಆಗುತ್ತೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಅದು ಯಾವ ವಸ್ತು ಸ್ಫೋಟಗೊಂಡಿದೆ ಅನ್ನೋದು ಸಹ ಕನ್ಫರ್ಮ್ ಆಗುತ್ತೆ. ಅದಾದ ಬಳಿಕ ಪೊಲೀಸರು ಮತ್ತಷ್ಟು ತನಿಖೆಯನ್ನು ಚುರುಕುಗೊಳಿಸಲಿದ್ದಾರೆ. Prabhu.
Okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.